ಇತ್ತೀಚಿನ ದಿನಗಳಲ್ಲಿ ಸೈಬರ್ ಬಯೋಮೆಟ್ರಿಕ್ ಅಪರಾಧಗಳು, ಬಯೋಮೆಟ್ರಿಕ್ ಫಲಕ ಕಳ್ಳತನದ ಪ್ರಕರಣಗಳು ವೇಗವಾಗಿ ಹೆಚ್ಚುತ್ತಿವೆ. ಸೈಬರ್ ಕ್ರಿಮಿನಲ್ಸ್ ಮುಗ್ಧ ಜನರ ಬ್ಯಾಂಕ್ ಖಾತೆಗಳನ್ನು ಲೂಟಿ ಮಾಡಲು ಹೊಸ ತಂತ್ರಜ್ಞಾನವನ್ನು ದುರುಪಯೋಗಪಡಿಸಿಕೊಳ್ಳುತ್ತಾರೆ. ಇತ್ತೀಚಿನ ದಿನಗಳಲ್ಲಿ ಸೈಬರ್ ಅಪರಾಧಿಗಳು ಅಂತಹ ತಂತ್ರಜ್ಞಾನವನ್ನು ಅಳವಡಿಸಿಕೊಳ್ಳುತ್ತಿದ್ದಾರೆ ಮತ್ತು ಅದರ ಮೂಲಕ ಅವರು OTP ಇಲ್ಲದೆಯೂ ನಿಮ್ಮ ಬ್ಯಾಂಕ್ ಖಾತೆಯನ್ನು ಖಾಲಿ ಮಾಡಬಹುದು. ಇತ್ತೀಚಿನ ದಿನಗಳಲ್ಲಿ ಸೈಬರ್ ಬಯೋಮೆಟ್ರಿಕ್ ಅಪರಾಧ Fingerprint Scams ಪ್ರಕರಣಗಳು ವೇಗವಾಗಿ ಹೆಚ್ಚುತ್ತಿವೆ. ಸೈಬರ್ ಕ್ರೈಮಿನಲ್ಸ್ ಮುಗ್ಧ ಜನರ ಬ್ಯಾಂಕ್ ಖಾತೆಗಳನ್ನು ಲೂಟಿ ಮಾಡಲು ಹೊಸ ಮಾದರಿಯ ತಂತ್ರಜ್ಞಾನವನ್ನು ದುರುಪಯೋಗಪಡಿಸಿಕೊಳ್ಳುತ್ತಾರೆ. ಇತ್ತೀಚಿನ ದಿನಗಳಲ್ಲಿ ಸೈಬರ್ ಅಪರಾಧಿಗಳು ಅಂತಹ ತಂತ್ರಜ್ಞಾನವನ್ನು ಅಳವಡಿಸಿಕೊಳ್ಳುತ್ತಿದ್ದಾರೆ. ಅದರ ಮೂಲಕ ನೀವು OTP ಇಲ್ಲದೆಯೂ ನಿಮ್ಮ ಬ್ಯಾಂಕ್ ಖಾತೆಯನ್ನು ಖಾಲಿ ಮಾಡಬಹುದು. ವಾಸ್ತವವಾಗಿ ಸೈಬರ್ ಅಪರಾಧಿಗಳು OTP ಇಲ್ಲದೆ ಜನರ ಬಯೋಮೆಟ್ರಿಕ್ ವಿವರಗಳನ್ನು ಪಡೆಯಬಹುದು ಮತ್ತು ಅವರ ಬ್ಯಾಂಕ್ ಖಾತೆಗಳನ್ನು ಖಾಲಿ ಮಾಡಬಹುದು. ಇತ್ತೀಚೆಗೆ ಈ ಬಗ್ಗೆ ಎಚ್ಚರಿಕೆಯನ್ನು ನೀಡಲಾಗಿತ್ತು. ನಮ್ಮೆಲ್ಲರ ಬಯೋಮೆಟ್ರಿಕ್ ಡೇಟಾ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿದೆ. ಇಂತಹ ಪರಿಸ್ಥಿತಿಯಲ್ಲಿ OTP ಇಲ್ಲದೆ ಖಾತೆಯನ್ನು ಖಾಲಿ ಮಾಡುವ ತಂತ್ರವನ್ನು ಸ್ಕ್ಯಾಮರ್ಗಳು ಕಂಡುಹಿಡಿದಿದ್ದಾರೆ. ವಾಸ್ತವವಾಗಿ ಬಯೋಮೆಟ್ರಿಕ್ ವಿವರಗಳನ್ನು ಪಡೆದ ನಂತರ ವಂಚಕರು OTPಯನ್ನು ಹಂಚಿಕೊಳ್ಳದೆಯೇ ನಿಮ್ಮ ಖಾತೆಯನ್ನು ಖಾಲಿ ಮಾಡಬಹುದು. ಅಂತಹ ಪರಿಸ್ಥಿತಿಯಲ್ಲಿ ನಿಮಗೆ ಬಯೋಮೆಟ್ರಿಕ್ ಡೇಟಾ ಅಗತ್ಯವಿಲ್ಲದಿದ್ದರೆ ನೀವು ಡೇಟಾವನ್ನು ಲಾಕ್ ಮಾಡಬಹುದು. ಇಂದಿನ ದಿನಗಳಲ್ಲಿ ಸೈಬರ್ ಬಯೋಮೆಟ್ರಿಕ್ ಅಪರಾಧ Fingerprint Scams ಪ್ರಕರಣಗಳು ವೇಗವಾಗಿ ಹೆಚ್ಚುತ್ತಿವೆ. ಸ್ಕ್ಯಾಮರ್ಗಳು ಬಯೋಮೆಟ್ರಿಕ್ ವಿವರಗಳನ್ನು ಪಡೆದ ನಂತರ ವಂಚಕರು OTPಯನ್ನು ಹಂಚಿಕೊಳ್ಳದೆಯೇ ನಿಮ್ಮ ಖಾತೆಯನ್ನು ಖಾಲಿ ಮಾಡಬಹುದು. ನೀವು ಬಯೋಮೆಟ್ರಿಕ್ ಡೇಟಾ ಅಗತ್ಯವಿಲ್ಲದಿದ್ದರೆ ಡೇಟಾವನ್ನು ಲಾಕ್ ಮಾಡಬಹುದು. ಆದರೆ ಬಯೋಮೆಟ್ರಿಕ್ ದೃಢೀಕರಣವನ್ನು ಮಾಡಿದ ಸ್ಥಳದಿಂದ ನಿಮ್ಮ ಡೇಟಾ ಸೋರಿಕೆಯಾದರೆ ನೀವು ವಂಚನೆಗೆ ಒಳಗಾಗಬಹುದು. ಇಂತಹ ಪರಿಸ್ಥಿತಿಯಲ್ಲಿ ನೀವು ಆಧಾರ್ ಬಯೋಮೆಟ್ರಿಕ್ ಡೇಟಾವನ್ನು ಲಾಕ್ ಮಾಡದಿದ್ದರೆ ಸೋರಿಕೆಯಾಗುವ ಸಾಧ್ಯತೆಗಳು ಹೆಚ್ಚಾಗಬಹುದು. ನೀವು ನಿಮ್ಮ ಬಯೋಮೆಟ್ರಿಕ್ ಡೇಟಾವನ್ನು ಲಾಕ್ ಮಾಡಲು ಬಯಸಿದರೆ ನೀವು UIDAI ಅಧಿಕೃತ ವೆಬ್ಸೈಟ್ https://uidai.gov.inಗೆ ಹೋಗಬೇಕಾಗುತ್ತದೆ. Powered by the ಆಧಾರ ಸೇವೆ ವಿಭಾಗದಲ್ಲಿ ನೀವು ಬಯೋಮೆಟ್ರಿಕ್ ಡೇಟಾವನ್ನು ಲಾಕ್ ಅನ್ಲಾಕ್ ಮಾಡುತ್ತಿದ್ದೀರಿ. ನೀವು ಬಯೋಮೆಟ್ರಿಕ್ ದೃಢೀಕರಣ ಮಾಡಲು ಬಯಸದಿದ್ದರೆ ಈ ಆಯ್ಕೆಯ ಸಹಾಯದಿಂದ ನೀವು ನಿಮ್ಮ ಬಯೋಮೆಟ್ರಿಕ್ ಡೇಟಾವನ್ನು ಲಾಕ್ ಮಾಡಬಹುದು. ಬೇಕಾದಷ್ಟು ಸಹಾಯದಿಂದ ನೀವು ಬಯೋಮೆಟ್ರಿಕ್ ಡೇಟಾವನ್ನು ಅನ್ಲಾಕ್ ಮಾಡಲು ಸಾಧ್ಯವಾಗುತ್ತದೆ. ಬಯೋಮೆಟ್ರಿಕ್ ಡೇಟಾ ಅನ್ಲಾಕ್ ಆಗಿದ್ದರೆ OTPಯನ್ನು ಹಂಚಿಕೊಳ್ಳದೆ ಖಾತೆಯಿಂದ ಯಾವುದೇ ವ್ಯವಹಾರವನ್ನು ಮಾಡಲು ಸಾಧ್ಯವೇ ಇಲ್ಲ. ಈ ರೀತಿ ನೀವು ಫಿಂಗರ್ಪ್ರಿಂಟ್ ವಂಚನೆಯಿಂದ ಬಿಡುಗಡೆ ಪಡೆಯಬಹುದು.